Greetings of the day, dear aspirants. Welcome back to my channel Evolve with Haj. ಈ ಒಂದು ವಿಡಿಯೋದಲ್ಲಿ ಕೆ ಇ ಎ ಅವರು ಕಟ್ ಆಫನ್ನು ಡಿಸೈಡ್ ಮಾಡ್ತಾರಲ್ಲ ಕೆ ಸೆಟ್ ಎಕ್ಸಾಮ್ಗೆ, ಅದು ಯಾವ ಬೇಸ್ ಮೇಲೆ ಡಿಸೈಡ್ ಮಾಡ್ತಾರೆ, ಅದರ ಹಿಂದೆ ಕ್ರೈಟೇರಿಯಾ ಏನು, ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. So first of all, K SET twenty twenty five ಏನು ನೋಟಿಫಿಕೇಷನ್ ಕೊಟ್ಟಿದ್ರು ಅರ್ಲಿಯರ್ ಆಗಿ, ಆ ನೋಟಿಫಿಕೇಷನ್ನಲ್ಲಿ ಸ್ವಲ್ಪ ಡೀಟೇಲ್ಸ್ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಜನರಲ್ ಮೆರಿಟ್ ಅವರು ಪೇಪರ್ ಒನ್ ಮತ್ತು ಪೇಪರ್ ಟೂನಲ್ಲಿ ಫಾರ್ಟಿ ಪರ್ಸೆಂಟ್ ಅಷ್ಟು ಸ್ಕೋರ್ ಮಾಡಬೇಕು ಅಂತ ಹೇಳಿದ್ದಾರೆ. ತ್ರೀ ಹಂಡ್ರೆಡ್ ಮಾರ್ಕ್ಸ್ಗೆ ಅಲ್ವಾ ಕ್ವಶನ್ ಪೇಪರ್ ಇರೋದು. ಪೇಪರ್ ಒನ್ ಮತ್ತು ಪೇಪರ್ ಟೂ ಎರಡೂ ಸೇರಿ ತ್ರೀ ಹಂಡ್ರೆಡ್ ಮಾರ್ಕ್ಸ್ ಟೋಟಲ್ ಆಗಿ, ಆ ತ್ರೀ ಹಂಡ್ರೆಡ್ ಮಾರ್ಕ್ಸ್ದು ಫಾರ್ಟಿ ಪರ್ಸೆಂಟು ಜನರಲ್ ಮೆರಿಟ್ ಅವರು ಎಲಿಜಿಬಿಲಿಟಿ ಕ್ರೈಟೇರಿಯಾ ಇದು. ನೆಕ್ಸ್ಟ್ ಅದರ್ ಕ್ಯಾಟಗರಿ ಅವರು ಯಾರ್ಯಾರಿದ್ದಾರೆ ಅವರೆಲ್ಲ thirty five percent of the three hundred marks ಇದಿಷ್ಟು ಸ್ಕೋರ್ ಮಾಡಿದ್ರೆ ಅವರು ಫಸ್ಟು ಏನಂತ ಹೇಳ್ತಿದ್ದಾರೆ, ಎಲಿಜಿಬಿಲಿಟಿ ಎಲಿಜಿಬಲ್ ಆಗ್ತಾರೆ ಅಂತ ಹೇಳ್ತಿದ್ದಾರೆ. ಸೊ ಅದನ್ನು ಇಲ್ಲಿ ತೋರಿಸ್ತೀನಿ ನೋಡಿ. So step by step procedure K SET follows, ಹೇಗೆ ಕೆ ಸೆಟ್ ಎಕ್ಸಾಮನ್ನು ಕಟ್ ಆಫ್ ಹೇಗೆ ಡಿಸೈಡ್ ಮಾಡ್ತಾರೆ ಅಂತ ಹೇಳಿ. ಫಸ್ಟ್ ಸ್ಟೆಪ್ ಏನು ಅಂತ ಹೇಳಿದ್ರೆ, consider only those who scored minimum forty percent for general and thirty five percent for reserved ಅಂತ ಹೇಳಿದ್ದಾರೆ. ಸೊ ಇದು ಏನು ಕ್ರೈಟೇರಿಯಾ ಅಂತ ಹೇಳಿದ್ರೆ, ಇಲ್ಲಿ ನೋಡಿ, basic criteria of K SET cut off. The K SET cut off is the minimum percentage of marks required for the candidate to be declared K SET qualified, that is eligible for the post of assistant professor. Qualify ಆಗಬೇಕು ಅಂತಂದರೆ ಇದು ಬೇಸಿಕ್ ಕ್ರೈಟೇರಿಯಾ, ಇದು minimum qualifying marks U G C ಅಥವಾ ಕೆ ಸೆಟ್ ಗೈಡ್ಲೈನ್ಸ್ ಪ್ರಕಾರ ಮಿನಿಮಮ್ ಮಾರ್ಕ್ಸ್ ಏನಿದೆ ಅಗ್ರಿಗೇಟ್ ಆಗಿ ಪೇಪರ್ ಒನ್ ಮತ್ತು ಪೇಪರ್ ಟೂನಲ್ಲಿ ಜನರಲ್ ಮೆರಿಟ್ ಅವರು ಫಾರ್ಟಿ ಪರ್ಸೆಂಟ್ ಸ್ಕೋರ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಸೊ ಫಾರ್ಟಿ ಪರ್ಸೆಂಟ್ ಅಂತಂದರೆ ಈಗ ಟೋಟಲ್ ಪೇಪರ್ ಒನ್ ಮತ್ತು ಪೇಪರ್ ಟೂನಲ್ಲಿ ಎಷ್ಟಿರೋದು, ತ್ರೀ ಹಂಡ್ರೆಡ್ ಮಾರ್ಕ್ಸ್ ಅಲ್ವಾ. ಆ ತ್ರೀ ಹಂಡ್ರೆಡ್ ಮಾರ್ಕ್ಸ್ಗೆ ಜನರಲ್ ಮೆರಿಟ್ ಅವರು ಫಾರ್ಟಿ ಪರ್ಸೆಂಟ್ ಸ್ಕೋರ್ ಮಾಡಬೇಕು ಅಂತ ಹೇಳಿದ್ರೆ Forty percent ಅಂತಂದರೆ ಡಿವೈಡೆಡ್ ಬೈ ಹಂಡ್ರೆಡ್ ಅಲ್ವಾ? ಸೊ ಡಿವೈಡೆಡ್ ಬೈ ಹಂಡ್ರೆಡ್ ಮಾಡಿದ್ರೆ ಎಷ್ಟು ಪರ್ಸೆಂಟೇಜ್ ಆಗುತ್ತೆ ಇದ್ರದ್ದು? These two zeros cancels with these two, right? Three fours are twelve. So ಇಲ್ಲಿ ಬರೋ ಅಂಥದ್ದು one twenty. So general merit ಅವರು one twenty marks minimum eligibility criteria. ಇಷ್ಟು ಮಾರ್ಕ್ಸ್ ಬಂದಿದ್ರೆ ಮಾತ್ರ ಅವ್ರು ನೆಕ್ಸ್ಟ್ ಸ್ಟೆಪ್ಪನ್ನು ನೋಡಬೇಕು ಜನರಲ್ ಮೆರಿಟ್ ಅವರು. ಇನ್ನು ಒ ಬಿ ಸಿ ಅವರು thirty percent of the three hundred marks ಅಂತಂದರೆ ಒನ್ not five. ಈ ಬೇಸಿಕ್ ಕ್ರೈಟೇರಿಯಾ ನೀವು ಸ್ಯಾಟಿಸ್ಫೈ ಮಾಡಿಸಿದ್ರೆ ನೆಕ್ಸ್ಟ್ ಸ್ಟೆಪ್ ಏನಿದೆ ಅದನ್ನು ನೀವು ಕ್ಯಾಲ್ಕುಲೇಟ್ ಮಾಡೋಕ್ಕೆ ಸಾಧ್ಯ. ಜನರಲ್ ಮೆರಿಟ್ ಅವರು ತ್ರೀ ಹಂಡ್ರೆಡ್ ಮಾರ್ಕ್ಸ್ಗೆ ಒನ್ ಟ್ವೆಂಟಿ ಮಾರ್ಕ್ಸ್ ತೊಗೊಂಡಿರಬೇಕು. ಒ ಬಿ ಸಿ ಅಂದರೆ ಅದರ್ ಕೆಟಗರೀಸ್ ಅವ್ರ ಮೈನಾರಿಟೀಸ್ ಯಾರಿದ್ದಾರೆ ಅವರು ತ್ರೀ ಹಂಡ್ರೆಡ್ ಮಾರ್ಕ್ಸ್ಗೆ ಒನ್ not five ಮಾರ್ಕ್ಸನ್ನು minimum score ಮಾಡಿರಬೇಕು, ಆಯಿತಾ? ಇದು ಫಸ್ಟ್ ಕ್ರೈಟೇರಿಯಾ. ಸೆಕೆಂಡ್ ಕ್ರೈಟೇರಿಯಾ ಏನು ಅಂತ ಹೇಳಿದ್ರೆ ಇಲ್ಲಿದೆ ನೋಡಿ, prepare a subject wise and category wise, subject wise ಮತ್ತು category wise merit list of those candidates. ಏನು ಬೇಸಿಕ್ ಕ್ರೈಟೇರಿಯಾ ಅವರು ಎಲಿಜಿಬಿಲಿಟಿ ತೊಗೊಂಡಿದ್ದಾರೆ ಅಂಥ ಸ್ಟೂಡೆಂಟ್ಸ್ದು ಸಬ್ಜೆಕ್ಟ್ ವೈಸ್ ಮತ್ತು ಕೆಟಗರಿ ವೈಸು ಮೆರಿಟ್ ಲಿಸ್ಟನ್ನು ರೆಡಿ ಮಾಡ್ತಾರೆ. ಆ ಮೆರಿಟ್ ಲಿಸ್ಟಲ್ಲಿ top six percent of the total appeared candidates in their respective subjects are qualified ಅಂತ ಹೇಳ್ತಿದ್ದಾರೆ. ಸೊ ಇದ್ರದ್ದು ಮೀನಿಂಗ್ ಏನು ಅಂತ ಹೇಳಿದ್ರೆ, ನಾವು what is the six percent criteria? This is the most important part. Even if you score above forty percent general merit ಅವರು and above thirty five percent O B C ಅವರು, you are not automatically qualified. K SET ಅಥವಾ ಯು ಜಿ ಸಿ ನೆಟ್ ಅವರು ಈ ಸಿಕ್ಸ್ ಪರ್ಸೆಂಟ್ ರೂಲನ್ನು ಫಾಲೋ ಮಾಡ್ತಾರೆ. ಅದು ಹೇಗೆ? Out of the total number of candidates who appear in both papers in that subject, only six percent of them will be declared qualified for eligibility ಅಂತ ಹೇಳ್ತಿದ್ದಾರೆ. ಸೊ ಡಿಯರ್ ಆಸ್ಪಿರೆಂಟ್ಸ್, ಈಗ ಜನರಲ್ ಮೆರಿಟ್ ಅವರು ಫಾರ್ಟಿ ಪರ್ಸೆಂಟ್ ಸ್ಕೋರ್ ಮಾಡಬೇಕು ಅಂತಂದರೆ out of three hundred one twenty score ಮಾಡಿರಬೇಕು. ಮತ್ತು ಅದರ್ ಕ್ಯಾಟಗರಿ ಅವರು thirty five percent of the three hundred marks ಅಂತ ಹೇಳಿದ್ರೆ ಒನ್ not five ಅಷ್ಟು ಸ್ಕೋರ್ ಮಾಡಿರಬೇಕು. ಅವರು ಈ ಸಿಕ್ಸ್ ಪರ್ಸೆಂಟ್ ಕ್ರೈಟೇರಿಯಾನ ನೆಕ್ಸ್ಟ್ ಸ್ಟೆಪ್ ಆಗಿ ತಗೋಬೇಕು. ಆ ಸೆಕೆಂಡ್ ಸ್ಟೆಪ್ ಏನಿದೆ, ಆ ಸಿಕ್ಸ್ ಪರ್ಸೆಂಟ್ ಸ್ಟೆಪ್, ಅದನ್ನು ಇನ್ನೂ ಡೀಟೇಲ್ ಆಗಿ ಹೇಳೋದಾದರೆ, for example K SET twenty twenty ಫೈವಲ್ಲಿ mathematics subject ನಮ್ಮ ಪೇಪರ್ ತೊಗೊಂಡ್ರೆ ಟೋಟಲ್ ಕ್ಯಾಂಡಿಡೇಟ್ಸ್ ಅಪಿಯರ್ ಆಗಿದ್ದಿದ್ದು four thousand seven eighty three. Okay, four thousand seven ಏಯ್ಟಿ ತ್ರೀ ಅಷ್ಟು ಸ್ಟೂಡೆಂಟ್ಸ್ ಅಪಿಯರ್ ಆಗಿದ್ರು ಎಕ್ಸಾಮ್ಗೆ, ಬೋತ್ the papers. Okay, ಇದ್ರದ್ದು ಸಿಕ್ಸ್ ಪರ್ಸೆಂಟ್ ಅಂತ ಹೇಳಿದ್ರೆ two eighty seven candidates qualify ಆಗ್ತಾರೆ ಅಂತ ಹೇಳಿದ್ದಾರೆ. ಬಟ್ ಇದು ಕೆಟಗರಿ ವೈಸು, ಎಲ್ಲ ಕೆಟಗರಿಯವರು ಸೇರಿ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟಲ್ಲಿ two eighty seven candidate only qualify ಆಗಿದ್ದು for assistant professor eligibility. Okay, so ಇದು ಹೇಗೆ ಅಂತ ಹೇಳಿ ನಾನು ಒಂದು ನೋಡಿ ಡಿಯರ್ ಆಸ್ಪಿರೆಂಟ್ಸ್, ಇದು ಲಾಸ್ಟ್ ಇಯರ್ ಟ್ವೆಂಟಿ ಟ್ವೆಂಟಿ ಫೋರ್ನಲ್ಲಿ ಏನು ಕಟ್ ಆಫ್ ಡಿಕ್ಲೇರ್ ಮಾಡಿದ್ರು ಅದ್ರದ್ದು ಒಂದು ರಿಸಲ್ಟ್ ಶೀಟ್ ಇದು. ಈಗ ನಾನು ಏನು ಇಲ್ಲಿ ಕ್ಯಾಲ್ಕುಲೇಟ್ ಮಾಡಿ ನಿಮ್ಗೆ ಹೇಳಿದೆ ಅದು ನೋಡಿ, ಇಲ್ಲಿ ಟೂ ಏಯ್ಟಿ ಸೆವೆನ್ ಅಂತ ಹೇಳಿದ್ನಲ್ವಾ, ಆ two eighty seven total slots, ಅದು number of slots available mathematical ಸೈನ್ಸಸ್ಗೆ total number of slots ಎಷ್ಟು ಅಂದರೆ ಟೂ ಏಯ್ಟಿ ಸೆವೆನ್. ಸೊ ಅದು ಜನರಲ್ಗೆ ಎಷ್ಟು ಅಂತ, ಮತ್ತು ಎಸ್ ಸಿ ಎಸ್ ಟಿಗೆ ಎಷ್ಟು ಸೀಟ್ಸ್ ಕೊಡಬೇಕು, ಎಸ್ ಟಿ ಅವ್ರಿಗೆ ಎಷ್ಟು, ಕೆಟಗರಿ ಒನ್ ಅವ್ರಿಗೆ ಎಷ್ಟು, category two A two B, ಇದೆಲ್ಲ ಯಾವುದು ಅಂತ ಹೇಳಿದ್ರೆ ಗೌರ್ಮೆಂಟಿಂದ ಡಿಕ್ಲೇರ್ ಮಾಡಿರ್ತಾರಲ್ಲ ರಿಸರ್ವೇಷನ್ಸು, ಅದ್ರ ಮೇಲೆ ಬೇಸ್ಡ್ ಆಗಿರೋ ಅಂಥದ್ದು. ಸೊ ಇದು ಫಿಸಿಕಲಿ ಏನಾದರೂ ಚಾಲೆಂಜ್ ಇದ್ದರೆ ಅವ್ರಿಗೆ ಎಷ್ಟು ಸೀಟ್ಸು ಅಂಥೇಳಿ. ಸೊ ಇದೆಲ್ಲ ಕ್ರೈಟೇರಿಯಾ ಫಾಲೋ ಮಾಡಿದ್ಮೇಲೆ ಜನರಲ್ ಮೆರಿಟ್ ಅವ್ರಿಗೆ ಒನ್ ಫಿಫ್ಟಿ ತೊಗೊಂಡ್ರೆ out of three hundred one fifty ತೊಗೊಂಡ್ರೆ ಅವ್ರು ಕ್ವಾಲಿಫೈಡ್, ಆಯಿತಾ. ಸೊ ಎಸ್ ಸಿ ಅವ್ರಿಗೆ out of three hundred one thirty four ತೊಗೊಂಡ್ರೆ ಕ್ವಾಲಿಫೈಡ್ ಅಂತ ಡಿಕ್ಲೇರ್ ಮಾಡ್ತಾರೆ. ಸೊ ಕೆಟಗರಿ ಟು ಬಿ ಅವ್ರಿಗೆ ಒನ್ ಥರ್ಟಿ ಫೋರ್ ತೊಗೊಂಡ್ರೆ out of three hundred qualified ಅಂತ ಹೇಳಿದ್ದಾರೆ. ಸೊ ಎಷ್ಟೆಷ್ಟು ಸ್ಟೂಡೆಂಟ್ಸನ್ನ ಅವರು ಕ್ವಾಲಿಫೈ ಮಾಡ್ತಿದ್ದಾರೆ? ಜನರಲ್ ಮೆರಿಟ್ ಅವರು ನೂರ ಹದಿನಾರು ಅಷ್ಟೇ ಸ್ಟೂಡೆಂಟ್ಸನ್ನು ಕ್ವಾಲಿಫೈ ಮಾಡಿಸ್ತಿರೋದು, ಆಯಿತಾ. ಕೆಟಗರಿ ಒನ್ ಅವರು ಲೆವೆನ್ ಮೆಂಬರ್ಸ್ ಅಷ್ಟೇ, ಕೆಟಗರಿ ಟು ಬಿ ಅವರು ಸಿಕ್ಸ್ಟೀನ್ ಮೆಂಬರ್ಸ್ ಅಷ್ಟೇ. ಇದು ಕಟ್ ಆಫು ಇಲ್ಲಿ one thirty four, one thirty four, one fifty ಇದೆಲ್ಲ. So this is the criteria for cut off. Okay dear aspirants, ಈಗ ನಿಮಗೆ number of students appeared in your subject, ನಿಮ್ಮ ಸಬ್ಜೆಕ್ಟಲ್ಲಿ ಎಷ್ಟು ನಂಬರ್ ಆಫ್ ಸ್ಟೂಡೆಂಟ್ಸ್ ಅಪಿಯರ್ ಆಗಿದ್ರು ಎಕ್ಸಾಮ್ಗೆ, ಆ ಎಕ್ಸಾಮ್ಗೆ ಅಪಿಯರ್ ಆಗಿರೋದ್ರಲ್ಲಿ ಬೇಸಿಕ್ ಕ್ರೈಟೇರಿಯಾ ಜನರಲ್ ಮೆರಿಟ್ ಅವರು ಒನ್ ಟ್ವೆಂಟಿ ಕ್ಲಿಯರ್ ಮಾಡಿರಬೇಕು, ಮತ್ತು ಅದರ್ ಕೆಟಗರಿ ಅವರು ಒನ್ not five score ಮಾಡಿರಬೇಕು. ಅವ್ರು ಮಾತ್ರ ಎಲಿಜಿಬಲ್ ಈ ಸಿಕ್ಸ್ ಪರ್ಸೆಂಟ್ ರೂಲನ್ನು ಚೆಕ್ ಮಾಡೋಕ್ಕೆ. ಚೆಕ್ ಮಾಡಿದ್ಮೇಲೆ ನೆಕ್ಸ್ಟ್ ಅವರು ಕಟ್ ಆಫನ್ನು ಡಿಸೈಡ್ ಮಾಡ್ಬೋದು. ಸೊ ಈ ಕಟ್ ಆಫು ಎರಡು ಕ್ರೈಟೇರಿಯಾ ಮೇಲೆ ಡಿಸೈಡ್ ಆಗುತ್ತೆ. ಅದು ಯಾವುದು ಅಂತ ಹೇಳಿದ್ರೆ ನೋಡಿ, first relative performance in your subject, second number of candidate present appearing in your category. ನಿಮ್ಮ ಕೆಟಗರಿನಲ್ಲಿ ಎಷ್ಟು ನಂಬರ್ ಆಫ್ ಸ್ಟೂಡೆಂಟ್ಸು ಅಪಿಯರ್ ಆಗ್ತಿದ್ದಾರೆ, relative performance in your subject. So ಈಗ ಟೂ ಏಯ್ಟಿ ಟೂ ಏಯ್ಟಿ ಸೆವೆನ್ ಅಂತ ಹೇಳಿದ್ವಿ ಅಲ್ವಾ? ಸೊ ಎಷ್ಟು ನಂಬರ್ ಆಫ್ ಸ್ಟೂಡೆಂಟ್ಸು ಅಟೆಂಡ್ ಮಾಡಿರ್ತಾರೆ, ಅಪಿಯರ್ ಆಗಿರ್ತಾರೆ ಎಕ್ಸಾಮ್ಗೆ, ಅದರಲ್ಲಿ ಸ್ಟಾರ್ಟಿಂಗಿಂದ ನೋಡ್ಕೊಂಡು ಬರ್ತಾರೆ. ಟೂ ಏಯ್ಟಿ ಸೆವೆಂತ್ ಪೊಸಿಷನ್ ಇರುತ್ತಲ್ಲ, ಅಲ್ಲಿಗೆ ಕಟ್ ಆಫ್ ಡಿಕ್ಲೇರ್ ಮಾಡೋದು. So hope I am clear. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. So wish you all the best, dear aspirants. ಈ ಸಲ ನೀವು ಕೂಡ ಕ್ವಾಲಿಫೈ ಆಗಲಿ ಅಂತೇಳಿ ಹಾರೈಸ್ತಾ, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. Happy learning.